ನಾವು ಹೊಂಗನಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಕರೆಂಟಿನ ಭಾಳ ಸಮಸ್ಯೆ ಆಗ್ಬಿಟ್ಟಿದೆ ಸರ್. ಈಗ ಹಗಲ ಹೊತ್ತು ಕೊಟ್ರೆ ರಾತ್ರಿ ಹೊತ್ತು ಕೊಡಲ್ಲ, ರಾತ್ರಿ ಹೊತ್ತು ಕೊಟ್ರೆ ಹಗಲು ಹೊತ್ತು ಕೊಡಲ್ಲ. ಪೂರಾ ಕರೆಂಟೇ ಇಲ್ಲ, ಪೂರಾ ಕರೆಂಟೇ ಇಲ್ಲ. ಒಂದು ಗಂಟೆ ಹನ್ನೆರಡು ಗಂಟೆ ಕರೆಂಟ್ಗೆ ಒಂದು ಗಂಟೆ ಕೊಟ್ಟರು ಅಲ್ಲಿಗೆ ಕ್ಲೋಸು. ಭಾರಿ ಕಷ್ಟ ಆಗ್ಬಿಟ್ಟಿದೆ. ನಾವೆಲ್ಲ ವಿಷ ಕುಡಿಯೋದು ಒಂದೇ ತಪ್ಪಿರೋದು. ನಾವು ಆಲೆ ಇವತ್ತೇ ಬಾಟ್ಲಿ ತಗೊಂಡು ಬಂದ್ಬಿಟ್ಟಿದೆ, ಪೆಟ್ರೋಲ್ ಹಾಕೊಂಡು ಬೆಂಕಿ ಇಕ್ಕೊಂಬಿಡ್ಬೇಕು ಅಂತಾನ. ನಮ್ಮ ತೋಟ ಹೆಂಗ್ ಮಾಡುತ್ತೈತೆ ಹಂಗೆ ಇಲ್ಲೇ ಕರೆಂಟ್ ಆಫೀಸ್ನಾಗೆ ನಾನು ಬೆಂಕಿ ಇಕ್ಕೊಂಬೋದು, ಇನ್ನೆಲ್ಲೂ ಇಕ್ಕೊಂಬಲ್ಲ ಸರ್. ನಮಗೆ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ. ಮಕ್ಕಳು ಮರಿ ನಾವು ನಾವು ಹೊಲದಲ್ಲಿದ್ದೀವಿ.
ವಿಷ ಕುಡಿಯೋದಂತೂ ಗ್ಯಾರಂಟಿ ಇವತ್ತು ಯಾವ ಅಧಿಕಾರಿಗಳು ಬರ್ಲಿಲ್ಲ ಅಂದ್ರೆ.
ಅಕಸ್ಮಾತ್ ಕರೆಂಟ್ ಇಲ್ದಾನ ಹೆಂಡ್ರು ಮಕ್ಕಳನ್ನೆಲ್ಲ ಕಟ್ಕೊಂಡು ಊರಿಗೆ ಬರ್ಬೇಕು ಅಂದ್ರೆ ಎಲ್ಲಾರು ಅಷ್ಟೊತ್ತ ಕರ್ಕೊಂಡು ಊರಾಗ ಬರ್ಬೇಕು ಸರ್. ನಾವು ಆ ಪರಿಸ್ಥಿತಿ ಆಗಿದೆ. ಕುಡಿಯ ಕುಡಿಯ ಕುಡಿಯಕ್ ನೀರಿಗೂ ಇಲ್ಲ ಸರ್. ದನಕರ ಭಾರಿ ಸಮಸ್ಯೆ ಆಗ್ಬಿಟ್ಟಿದೆ. ನಾವು ಎಂದಿದ್ರು ಸತ್ರಿ ಇದು ಅದು ಇದಕ್ಕಾಗಿನೇ ಸಾಯೋದು, ಇನ್ ಯಾವ ಕಾರಣಕ್ಕೂ ಸಾಯಂಗಿಲ್ಲ. ಅಷ್ಟು ಕರೆಂಟಿನ ಸಮಸ್ಯೆ ಇದೆ ಸರ್ ನಮಗೆ. ಅಷ್ಟೇ ನೋಡಿ, ಇದು ಕರೆಂಟ್ ಬಗೆಹರಿಸ್ಕೊಡಿ ಸರ್.
ಸರ್, ಇಂಧನ ಸಚಿವರು.
ಅವ್ರು ನೋಡಿ, ನಾವು ಮಾತಾಡ್ತೀವಪ್ಪ ಅಂತ ಬರೀ ಬಾಯಾಗ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ ಸರ್. ಇವ್ರು ರಾಜಕಾರಣಿಗಳು ಕೊಟ್ಟಂಗೆ ಒಬ್ಬರು ಕೆಲಸ ಮಾಡಲ್ಲ, ಒಬ್ಬೊಬ್ರು ಕೆಲಸ ಮಾಡಲ್ಲ ಸರ್ ಇವರು.
ಎಮ್ ಎಲ್ ಇದು ಹೇಳ್ಬಿಡು, ಎಮ್ ಎಲ್ ಇದು
ಮೂರು ಮೂರು ಹದಿನೈದರಲ್ಲಿ ಫೋನ್ ಮಾಡಿರೋದು ಸರ್ ನೈಟು.
ಬಂದಿಲ್ಲ.
ಒಂದು ದಿನಾನು ಒಂದು ದಿನಾನು ಕರೆಕ್ಟಾಗಿ ಕರೆಂಟ್ ಕೊಟ್ಟಿದೀವಿ, ಆರು ಅವರ್ ಏಳು ಅವರ್ ಅಂತ ಇವ್ರ ಬಾಯಲ್ಲಿ ಹೇಳಿಸ್ಬಿಡಿ ಸರ್. ನಾವು
ನೋಡಿ ಸರ್, ಎಷ್ಟು ಹದಿನೇಳು ಸರಿ ಕಾಲ್ ಮಾಡಿದ್ವಿ. ಅವ್ರೇನ್ ನಮ್ದು ನೆಂಟ್ರ ಇಷ್ಟ ಎಷ್ಟೋ ಸರಿ ಕಾಲ್ ಮಾಡಕ್ ನಮ್ಗೆ.
ನೋಡಿ ಸರ್, ತೋಟದ ನೋಡಿ ಸರ್.
ಬುಕ್ಕ ಬುಕ್ಕಾಪಟ್ಟಣ ಆಫೀಸಲ್ಲೇನಾ ಲೈನ್ ಪೂರ್ತಿ ತೆಗ್ಸಿದೀವಿ ಸರ್.
ದೊಡ್ಡಗ್ರಹಾರ ಹೊಸ ಸ್ಟೇಷನ್ ಆಗಿದೆ ಸರ್.
ಆಫೀಸ್
ಅವರಿಗೆ ಸೆವೆನ್ ಅವರ್ ಕರೆಕ್ಟೇ ಕರೆಂಟ್ ಕೊಡ್ತಾರೆ, ನಮಗೆ ಯಾಕೆ ಕೊಡಲ್ಲ ಅಂತ. ನಮ್ಮಿಂದ ಇಲ್ಲಿಂದ ನಮ್ಮೂರಿಂದ ಐದಾರು ಕಿಲೋಮೀಟರ್ ದೂರ ಇರೋದು ದೊಡ್ಡಗ್ರಹಾರ, ನಿಂಬೆಮೋರ್ದಳ್ಳಿ, ಒಡ್ನಳ್ಳಿ ಆ ಕಡೆ ಎಲ್ಲ ಫೋನ್ ಅವ್ರು ಕರೆಕ್ಟಾಗಿ ಏಳು ಅವರ್ ಕರೆಂಟ್ ಕೊಡ್ತಾರೆ, ನಮಗೆ ಯಾಕೆ ಕೊಡಲ್ಲ ಅಂತ.
ನೋಡಿ ಸರ್, ಅಡಿಕೆ ತೋಟ ಒಣಗ್ತಾ ಇರೋದು ನೋಡಿ ಸರ್. ಇಲ್ಲಿ ಹಾ ಅಡಿಕೆ ತೋಟಗಳು ನೋಡಿ ಸರ್, ವಿಡಿಯೋದಾಗೆ ಮಾಡ್ಕೊಂಡಿದೀವಿ.
ಅಲ್ಲ, ನಮಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಕರೆಂಟ್ ಕೇಳ್ತಾ ಇರೋದು ನಾವು.
ಅಡಿಕೆ ತೋಟ ಎಲ್ಲ ಒಣಗ್ತವೆ ನಮ್ಮವು. ಇದಕ್ಕೆ ಏನ್ ಹೇಳ್ತೀರ ಹೇಳ್ರಿ ನೀವೇನಾ? ಹಾ ನೋಡಿ ನೋಡಿ ಸರ್, ಅಡಿಕೆ ತೋಟ ಪ್ರತಿಯೊಂದು ಒಣಗ್ತಾ ಇದೆ. ಮೂರ್ ಸಾವಿರ ತೋಟ ಕಟ್ಟಿದ್ದೀನಿ, ಎಲ್ಲ ನೀರಿಲ್ದೆ ಒಣಗ್ತಾ ಐತಿ. ಇವತ್ತು ವಿಷ ಕುಡಿಯೋದೊಂದೇ ಪರಿಸ್ಥಿತಿ ನನಗೆ ಬಂದಿರೋದು, ಅದಕ್ಕೆ ಬಂದಿದ್ದೀವಿ ಇವತ್ತು. ಎಮ್ ಎಲ್ ಎಗಳು ಎಲ್ಲ ಬರೋ ತನಕ ನಾವು ಹೋಗಲ್ಲ ಇವತ್ತು. ಇಲ್ಲೇ ವಿಷ ಕುಡ್ದಲ್ಲಿ ಸತ್ತೆ ಜೀವ ಬಿಡೋದು ನಮ್ಮನ್ನ.
ಲೈನ್ ಚಾರ್ಜ್ ಮಾಡ್ಸಲ್ಲ.
ಲೈನ್ ಚಾರ್ಜ್ ಮಾಡ್ಸಲ್ಲ ಯಾವುದೇ ಕಾರಣಕ್ಕೂ.
ಯಾರಾದ್ರೂ ಇಲ್ಲಿಗೆ ಬರ್ಬೇಕು, ಆಫೀಸ್ ಹತ್ರ,
ಇವತ್ತು ಇಲ್ಲೇ ವಿಷ ಕುಡಿತೀವಿ, ಇಲ್ಲ ಲೈನ್ ಹಿಡ್ಕೊಂತೀವಿ, ಎರಡಕ್ಕೊಂದು ಮಾಡ್ತೀವಿ ನಾವು ಅಷ್ಟೇ.
ಆಫೀಸ್ ಹತ್ರ ಬರ್ಬೇಕು ಯಾರೇ ಬಂದ್ರು.
ಆಫೀಸ್ ಹತ್ರ ಎಲ್ಲರೂ ಬರ್ಬೇಕು.
ಅವ್ರು ಚಾರ್ಜ್ ಮಾಡಿ ನಾವು ಲೈನ್ ಹಿಡ್ಕೊಂತೀವಿ ಸರ್.
ನಾವು ವಿಷ ಕುಡಿತೀವಿ ಇಲ್ಲ ಲೈನ್ ಹಿಡ್ಕೊಂತೀವಿ. ಲೈನ್ ಹಿಡಿಯೋದಂತೂ ಸತ್ಯ.
ಅವ್ರು ಚಾರ್ಜ್ ಮಾಡಿ ನಾವು ಲೈನ್ ಹಿಡಿತೀವಿ
ಇವತ್ತು ಹೆಂಗೂ ಸಾಯ್ತೀವಿ ನಾವು ರೈತರು, ಸಾಲ ಮಾಡಿದೀವಿ, ಸಾಯ್ತೀವಿ, ಮಾಡ್ಲೇಬೇಕು ಇವತ್ತು. ವಿಷ ಕುಡಿತೀವಿ ಇಲ್ಲ ಲೈನ್ ಹಿಡ್ಕೊಂಡು ಇಲ್ಲೇ ಸತ್ತೋಗ್ತೀವಿ. ಲೈನ್ ಎಮ್ ಎಲ್ ಎ ಎಂ ಪಿಗಳೆಲ್ಲ ಬರ್ಬೇಕು ಇಲ್ಲಿಗೆ, ಬರ್ಲೇಬೇಕು ಸರ್.
ಸರ್, ನಮ್ ಬುಕ್ಕವಣ್ಣ ಹೋಬ್ಳಿ ಕೊಡೋದೇ ಬೇಡ ಇವತ್ತು ಕರೆಂಟ್ ಅವರು ಯಾವ್ದೇ ಕಾರಣಕ್ಕೂ ಬರ್ಲಿ, ಎಲ್ಲಾರು ಎಲ್ಲಾರು ಬರ್ಲಿ, ಊರ್ ಕಡೆ ಊರ.
ಇವತ್ತು ಬರ್ಬೇಕು ಎಲ್ಲಾರು. ನೋಡ್ರಿ, ವಿಡಿಯೋನೇ ತೋರಿಸ್ತಾ ಇದೀವಿ. ತೋಟ ಒಣಗ್ತಾರೆ ವಿಡಿಯೋ. ಮೂರ್ ಸಾವಿರ ತೋಟ ಸರ್.
ಸರ್. ಕರೆಂಟ್ ಚಾರ್ಜ್ ಮಾಡಿದ್ರೆ ನಾವು ಲೈನ್ ಹಿಡ್ಕೊಂಡು ಸಾಯ ಸತ್ಯ.
ಸಾಯೋದಂತೂ ಸತ್ಯ, ವಿಷದ ಬಾಟ್ಲಿ ಹಿಡಿಯೋದಂತೂ ಸತ್ಯ.
ಯಾವ್ದೇ ಕಾರಣಕ್ಕೂ ಚಾರ್ಜ್ ಮಾಡಕ್ ಬಿಡಲ್ಲ.
ತಾಂಬರಿ ಇವತ್ತು
ನಾವು ಇಲ್ಲ
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಕೆ ಬಿ ನವ್ರಿಗೆ ಧಿಕ್ಕಾರ.
ಆಗ್ಲಿ.
ಇವತ್ತೆಲ್ಲ ನಾ ಲೈನ್ ಹಿಡ್ಕೊಂಡಂತೂ ಸಾಯ ಸತ್ಯ ಇವತ್ತು ಸರ್. ನಮ್ಮ ತೋಟಗಳು ನೋಡಿರಲ್ಲ ನೀವೇನಾ? ನಾವು ಲೈನ್ ಹಿಡಿಯೋದಂತೂ ಸತ್ಯ. ಇವತ್ತು ಕರೆಂಟ್ ಕೊಡ್ಸಲ್ಲ ಕೊಡ್ಸಲ್ಲ, ಇವತ್ತು ಇಲ್ಲೇ ಕೂತ್ಕೊಂತೀವಿ ನಾವು.
ಹೆಸರು ಬೇಡ, ಈ ಲೈನ್ ಬೇಡ.
ಏ ಒಂದ್ ಸ್ವಲ್ಪ
ನಿಮಗೆ ನಿಮಗೆ ರೆಸ್ಪಾನ್ಸ್ ಮಾಡಲ್ಲ ಅವರು, ನಮಗೆ ಗೊತ್ತೈತೆ. ಒಂದ್ ನಿಮಿಷ ನಿಲ್ರಪ್ಪ.
ಏ ಬಾರಪ್ಪ ಇಲ್ಲಿ, ಜನಗಳು ಬಂದಾರಲ್ಲ ನಿಮ್ ಫೀಡ್ರದ್ದು. ಬಾ ಬಾ ನೀನು ಬಾ, ನಾಗರಾಜನ್ ಕರ್ಸಪ್ಪ ಕರೆ.
ನೋಡಿ ಸರ್, ನಮ್ಗೆ ಲೈನ್ ಮ್ಯಾನ್ ಚೇಂಜ್
ಅದು ಏನಾರ ಕೇಳಿದ್ರೆ ಇಲ್ಲ ಅಂತಾರೆ.
ಇವ್ರಿಗೆ ಮಾಡೋಲ್ಲ,
ಇವ್ರು ಯಾಕೆ ಬಿಟ್ಟಿದೆ ಸರ್ ಇಲ್ಲಿ? ಎಲ್ಲ ಅಧ್ವಾನ ಮಾಡ್ತಾರೆ ರೈತರನ್ನ.
ಸಪ್ಲೈದಾರ ಅರೇಂಜ್ಮೆಂಟ್ ಅಲ್ಲ, ಬೇಡ, ಫೋನ್ ಮಾಡೋದು ಬೇಡಪ್ಪ ನೀನು.
ದುಡ್ಡು ಎಲ್ಲಾ ಕಡೆಗೂ ಇದಾಗ್ಬಿಟ್ಟವ್ರೆ. ಹೊಸಬ್ರು ಬಂದ್ರೆ
ಬೇಕೇ ಇಲ್ಲ, ಕಂಡೀಷನ್.
ಯಾರು ಅಡ್ಜಸ್ಟ್ ಆಗ್ತಾರೆ ಎಲ್ಲಾರು.
ಇವ್ರು ಇವ್ರಿದ್ದ ಸಮಸ್ಯೆನೇ ಇಲ್ಲ.
ಇಪ್ಪತ್ತು ನಿಮಿಷ ಕೊಡಿ ಅಂತ ಹಂಗ್ಲಾಗ್ ಬೇಡ್ಕೊಂಡು ಇವ್ರೇನ್ ನಮಗೆ
ಇವ್ರಿಂದ ಇವ್ರಿದ್ದ ಸಮಸ್ಯೆನೇ ಇಲ್ಲ ನಮ್ಗೆ.
ಹತ್ತುವರೆ ಹನ್ನೊಂದು ಗಂಟೆಗೆ ಇವರು
ಎಲ್ಲ ಅಟೆಂಡ್ ಮಾಡ್ತಾರೆ ಪ್ರಾಬ್ಲಮ್.
ಕಿರಣ ನಾಗರಾಜು ಶಿರಾ ಟೌನ್ ಹಾಕೊಳ್ಳಿ. ಶಿರಾ ಟೌನ್ ಒಳ್ಳೆ ಬುದ್ಧಿವಂತರನ್ನ ಓದಿರೋರ್ನ ಇಲ್ಲಿ ಕಳ್ಸಿ ಹಾಕಿ ನಮ್ಗೆ. ಅಷ್ಟ್ ಮಾಡ್ಕೊಟ್ಬಿಡಿ, ನಾಳೆನೇ ಚೇಂಜ್ ಆಗ್ಬಿಡ್ಲಿ. ಇವ್ರ್ನ ಶಿರಾ ಟೌನ್ ಹೋಗ್ಬೇಕು, ನಾಳೆ.
ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು.
ಹೆಚ್ಚು ಕಡಿಮೆ ಆದ್ರೆ ಹೊಣೆ ಯಾರು ಅವ್ರಿಗೆ?
ಒಂದ್ ಲೈನ್ ಕಿತ್ಕೊಂಡ್ರೆ ಫೋನ್ ಎತ್ತಿ ಮಾಡಿರಿ ಎತ್ತಲ್ಲ.
ಈ ಅಣ್ಣ ಏನ್ ಕೇಳಿದ್ರು ಮಾಡ್ಕೊಡತ್ತ. ಈ ಅಣ್ಣ ಐತ ಕ್ಲೀನ್ ಮಾಡ್ಕೊಡ.
ತೋಟ ಅಂತಾರೆ ಸರ್, ಯಾರನ್ನ ತೋಟ ಅಂತಾರೆ ನೋಡ್ರಿ.
ನೀರು ಹೋಗ್ತಲೇ ಇಲ್ಲ ಸರ್, ಈ ವಾರದಲ್ಲಿ ಎರಡೇ ಅವರ್ ಕರೆಂಟ್.
ಬೇಸಿಗೆ ಎಲ್ಲ ಐತೆ ಸರ್, ಈಗ ಸ್ಟಾರ್ಟಿಂಗ್ ಅಲ್ಲೇ ಹಿಂಗೆ ಅಂದ್ರೆ.